ಒಂದು ಆಧ್ಯಾತ್ಮಿಕದ ತತ್ವದ ತಳಹದಿಯ ಮೇಲೆ ನಾವು ಹೇಳಬೇಕು ಅಂತಂದರೆ, ಪ್ರಯಾಗರಾಜ್ಯದಲ್ಲಿ ನಡೆಯುವಂಥ ಕುಂಭಮೇಳ ಜನವರಿ 13ರಂದು ಪ್ರಾರಂಭ ಆಗಿರುವಂಥದ್ದು. ಮುಗಳಖೋಡದ ಮಹಾಮಠದ ಕಾರ್ಯಕ್ರಮನೂ ಕೂಡ ಜನವರಿ 13ನೇ ತಾರೀಕು ಪ್ರಾರಂಭ ಆಗಿರುವಂಥದ್ದು. ಹೀಗಾಗಿ ಪ್ರಯಾಗ ರಾಜ್ಯದಲ್ಲಿ ನಡೆಯುವಂಥ 144ನೇ ವರ್ಷದ ಆ ಕುಂಭಮೇಳ ಇವತ್ತು ಭಾರತ ದೇಶದ ಹಿಂದೂ ಧರ್ಮದ ಪ್ರತಿಯೊಬ್ಬರಿಗೂ ಕೂಡ ಎಷ್ಟು ಒಂದು ಶ್ರೇಷ್ಠತೆಯನ್ನು ಕೊಟ್ಟಿರುವಂಥದ್ದಿದೆ, ಅಷ್ಟೇ ಶ್ರೇಷ್ಠತೆಯನ್ನು ಇವತ್ತು ಮುಗಳಖೋಡ ಮಠ ಶ್ರೀಮಠದ ಭಕ್ತರಿಗೆ ಕೊಟ್ಟಿರುವಂಥದ್ದು. ನಾನು ಸಭೆಯ ಮುಖಾಂತರ ಭಕ್ತರಿಗೆ ಹೇಳಿರ್ತಕ್ಕಂಥದ್ದು, ಭಕ್ತಿ ಅನ್ನುವಂಥದ್ದು ಪ್ರಯಾಗರಾಜ್ಯದಲ್ಲಿ ಹೋಗಿ ಸ್ನಾನ ಮಾಡಿದ್ರೂ ಕೂಡ ಅದು ಭಕ್ತಿನೇ. ಮುಗಳಖೋಡ ಮಠದಲ್ಲಿ ಬಂದು ಕೂಡ ಗುರುಗಳಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಭಕ್ತಿನೇ. ಹಾಗಾಗಿ ಇವತ್ತು ಪ್ರಯಾಗರಾಜ್ಯಕ್ಕೆ ಹೋಗಿ ಬರದಂಥ ಭಕ್ತರು ಮುಗಳಖೋಡ ಮಠಕ್ಕೆ ಬಂದರೆ ಆ ಪ್ರಯಾಗರಾಜ್ಯದಲ್ಲಿ ಹೋಗಿ ಸ್ನಾನ ಮಾಡಿರ್ತಕ್ಕಂಥ ಪುಣ್ಯ ಮುಗಳಖೋಡ ಮಠದಲ್ಲಿ ಲಭಿಸ್ತದೆ ಅನ್ನುವಂಥ ಮಾತನ್ನು ಭಕ್ತರಿಗೆ ನಾನು ಹೇಳ್ತಕ್ಕಂಥದ್ದು. ಹೀಗಾಗಿ ಪ್ರಯಾಗರಾಜ್ಯಕ್ಕೂ ಮತ್ತು ಮುಗಳಖೋಡ ಮಠದ ಈ ಒಂದು ಪುಣ್ಯ ಸ್ಮರಣೋತ್ಸವಕ್ಕೂ ಆ ಕುಂಭಮೇಳಕ್ಕೂ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಹೀಗಾಗಿ ಸಮಸ್ತ ನಾಡಿನ ಜನತೆಗೆ ಅಷ್ಟಲ್ಲ, ಇಡೀ ದೇಶದ ಜನತೆಗೆ ಒಂದು ಭಕ್ತಿ ಮಾರ್ಗವಾಗಿ ನಡೆದಿದ್ದೇ ಆದರೆ ಪ್ರಯಾಗರಾಜ್ಯದ ಎಲ್ಲ ಪುಣ್ಯನೂ ಕೂಡ ಆ ಜನತೆಗೆ ಲಭಿಸ್ತದೆ ಅನ್ನುವಂಥದ್ದು ಭಾಳ ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಅನೇಕ ಜನ ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದು ತಮ್ಮ ಶ್ರೇಷ್ಠವಾದಂಥ ಕಾರ್ಯವನ್ನು ತಾವು ಪ್ರಾಮಾಣಿಕವಾಗಿ ಇಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ನಿಮ್ಮೆಲ್ಲರಿಗೂ ಆ ಗುರುಗಳ ಕೃಪೆ ಆಶೀರ್ವಾದ ಸದಾಕಾಲ ಇರಲಿ. ಎಲ್ಲ ವಾಹಿನಿಯೂ ಕೂಡ ನಾಡಿನಾದ್ಯಂತ ಅತ್ಯಂತ ಹೆಮ್ಮರವಾಗಿ ಬೆಳೀಲಿ ಅನ್ನುವಂಥ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ನಾಡಿನ ಸಮಸ್ತ ಜನತೆಗೆ ನಿಮ್ಮ ವಾಹಿನಿ ಮುಖಾಂತರ ಮತ್ತೊಂದು ಸಲ ಪುಣ್ಯಸ್ಮರಣೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಅರ್ಪಣೆ ಮಾಡಿರ್ತಕ್ಕಂಥದ್ದು. ಅದಾದ ನಂತರ 5 ದಿವಸಗಳಾದ ನಂತರ 10,000 ತಾಯಿಯಂದಿರು ಗುರುಗಳಿಗೆ ಆರತಿಯನ್ನು ಮಾಡ್ತಕ್ಕಂಥ ಒಂದು ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡಿ ವಿಶ್ವ ದಾಖಲೆಗೆ ಸಾಕ್ಷಿಯನ್ನಾಗಿ ಮಾಡಿರ್ತಕ್ಕಂಥದ್ದು ಅದೊಂದು ಹೆಮ್ಮೆ ತರುವಂಥ ವಿಚಾರ. ಅದಾದ ನಂತರ 10,000 ತಾಯಂದಿರಿಗೆ ಉಡಿಯನ್ನು ತುಂಬತಕ್ಕಂಥದ್ದು. ಅದಾದ ನಂತರ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ವೇದಿಕೆ ಮುಖಾಂತರ ನಡೆದಿರ್ತಕ್ಕಂಥದ್ದು ಈ ವರ್ಷದ ವಿಶೇಷವಾದಂಥ ಸಮಾರಂಭ. ಇವತ್ತಿನ ಕೊನೆಯ ದಿನದ ಈ ಸಮಾರೋಪ ಸಮಾರಂಭದಲ್ಲಿ 4-5 ರಾಜ್ಯ ಅಂದರೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ರಾಜ್ಯಗಳಿಂದ 4-5 ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಇವತ್ತು ಸೇರಿ ಗುರು ಸಾನ್ನಿಧ್ಯದಲ್ಲಿ ಅತ್ಯಂತ ಭಕ್ತಿಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು. ಇವತ್ತಿನ ಈ ಭವ್ಯ ವೇದಿಕೆ ಮುಖಾಂತರ ಸಮಾಜಕ್ಕೆ ಮತ್ತು ಶ್ರೀಮಠಕ್ಕೆ ನಂಬಿರುವಂಥ ಲಕ್ಷಾಂತರ ಭಕ್ತರಿಗೆ ಒಂದು ಧರ್ಮದ ಸಂದೇಶವನ್ನು ನೀಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರುವಂಥ ಕಾರ್ಯಕ್ರಮ. ಇವತ್ತಿನ ಗುರುಗಳ ದೇವಸ್ಥಾನದ ಮೇಲೆ ಪುಷ್ಪವೃಷ್ಟಿಯನ್ನು ಆಗಿರ್ತಕ್ಕಂಥದ್ದು ಬಹಳಷ್ಟು ಜನರಿಗೆ ಅದೊಂದು ಭವಿಷ್ಯದ ಪುಷ್ಪವೃಷ್ಟಿ ಅನ್ನುವಂಥ ಭಾವನೆಯಲ್ಲಿ ಭಕ್ತರು ಭಾಳ ಸಂತೋಷವನ್ನು ಪಟ್ಟಿರ್ತಕ್ಕಂಥದ್ದು. ಗುರುಗಳ ದೇವಸ್ಥಾನದ ಮೇಲೆ ಭಾಳ ಸರಳವಾಗಿ ಮತ್ತು ಅತ್ಯಂತ ಪ್ರಸನ್ನತೆಯಿಂದ ಆ ದೇವಸ್ಥಾನದ ಮೇಲೆ ಪುಷ್ಪವೃಷ್ಟಿಯನ್ನಾಗಿರ್ತಕ್ಕಂಥದ್ದು ಭಕ್ತರಿಗೆ ಅತ್ಯಂತ ತೃಪ್ತಿಯನ್ನು ತಂದಿರತಕ್ಕಂಥದ್ದು. ಯಾಕಂದರೆ ನಮ್ಮ ಭಾರತ ದೇಶದ ಒಂದು ಪರಂಪರೆ, ಸಂಸ್ಕೃತಿ ಹೇಗೆ ಅಂತಂದರೆ ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ ಮತ್ತು ಆ ಪರಂಪರೆಯ ದಾರಿಯಲ್ಲಿ ನಡೆಯುವಂಥ ಒಂದು ವಿಶೇಷವಾದಂಥ ಒಂದು ಸಂಪ್ರದಾಯ ಇರೋದರಿಂದ ಮುಗಳಖೋಡ ಮಠದಲ್ಲಿ ಯಾವ ರೀತಿಯ ಪುಷ್ಪವೃಷ್ಟಿ ಆಯಿತು ಅನ್ನುವಂಥದ್ರ ಬಗ್ಗೆ ಅನೇಕ ಜನ ಆಧ್ಯಾತ್ಮಿಕವಾದಂಥ ಒಂದು ವಿಚಾರದಲ್ಲಿ ತಮ್ಮ ಭವಿಷ್ಯದ ಒಂದು ಜೀವನವನ್ನು ಯಾವ ಥರ ಇರ್ತದೆ ಅನ್ನುವಂಥ ಒಂದು ಭಾವನೆಯನ್ನು ಕಟ್ಕೊಳ್ತಕ್ಕಂಥ.